ಮಂಗಳಗೌರಿ ಮದುವೆಯ ಸೀರಿಯಲ್ನಲ್ಲಿ ಖ್ಯಾತಿ ಪಡೆದಂಥ ಮಂಗಳ ಅವರಿಗೆ ನಿಜಕ್ಕೂ ಆಗಿದ್ದೇನು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಮಂಗಳಗೌರಿ ಮದುವೆ ಸೀರಿಯಲ್ನ ಅದ್ಭುತವಾದ ನಟಿ ಅಂದರೆ ಅದು ಮಂಗಳ ಅಂತಲೂ ಕೂಡ ಹೇಳ್ಬೋದು, ಅಲಿಯಾಸ್ ಕಾವ್ಯಶ್ರೀ ಗೌಡ ಅವರು. ಸುಮಾರು ಮೂರು ಸಾವಿರಕ್ಕೂ ಅಧಿಕ ಎಪಿಸೋಡ್ಗಳು ಪ್ರಸಾರವಾಗಿ ಈ ಮಂಗಳಗೌರಿ ಸೀರಿಯಲ್ ಒಳ್ಳೆ ಹೆಸರು ಕೂಡ ಮಾಡಿದ್ರು ಅಂತ ಕೂಡ ಹೇಳ್ಬೋದು. ಮುಗ್ಧ ನಟನೆಯಿಂದ ಕಾವ್ಯಶ್ರೀ ಗೌಡ ಅವರು ಒಳ್ಳೆ ನಟನೆ ಕೂಡ ಮಾಡಿದ್ರು. ಇದೇ ಸಂದರ್ಭದಲ್ಲಿ ಅವರು ಇನ್ನು ನೆನಪು ಮಾತ್ರ ಇನ್ನಿಲ್ಲ ಅಂತಂದ್ರೆ ಏನು ಸುದ್ದಿ ಅಂತ ಕೇಳ್ತೀರಾ ಸ್ನೇಹಿತರೆ. ಹೌದು, ಸದ್ಯ ಕಾವ್ಯಶ್ರೀ ಗೌಡ ಅವರು ಈ ಸೀರಿಯಲ್ ಆದ ನಂತರ ಭಾಗ್ಯಲಕ್ಷ್ಮಿಲಾಗಿರ್ಬೋದು, ಲಕ್ಷ್ಮೀ ಬಾರಮ್ಮದಲ್ಲಿ ಮತ್ತು ಬೇರೆ ಒಂದು ಸೀರಿಯಲ್ನಲ್ಲಿ ಕೂಡ ಚಿಕ್ಕ ಪುಟ್ಟ ಪಾತ್ರ, ಅಂದರೆ ಒಂದು ದಿನ ಎರಡು ದಿನ ಎಪಿಸೋಡ್ಗಳಿಗೆ ಮಾತ್ರ ಸೀಮಿತವಾದರು. ಇನ್ನು ಯಾವುದು ಸಿನಿಮಾದಲ್ಲಾಗಲಿ ಸೀರಿಯಲ್ಗಳಲ್ಲಾಗಲಿ ಕಾಣಸಿಗಲಿಲ್ಲ. ಇನ್ನು ಯಾವಾಗ ಬರ್ತಾರಪ್ಪ ಇವರು, ಯಾವುದ್ರಲ್ಲಿ ನಟಿಸ್ತಾರೆ ಅಂತೇಳಿ ಸಾಕಷ್ಟು ಜನ ಅಭಿಮಾನಿಗಳು ಕಾತುರದಿಂದ ಇವರು ನೋಡಲು ಕಾಯ್ತಿದ್ರು. ಸದ್ಯ ಅವ್ರಿಗೆಲ್ಲ ಒಂದು ದೊಡ್ಡ ಮಟ್ಟಿಗೆ ಈಗ ಆಘಾತ ಅಂತ ಕೂಡ ಹೇಳ್ಬೋದು. ಯಾಕೆಂದರೆ ಸೀರಿಯಲ್ ಮತ್ತು ಸಿನಿಮಾ ರಂಗದಿಂದ ಇನ್ನು ಸಂಪೂರ್ಣವಾಗಿ ಇನ್ನಿಲ್ಲವಾಗಲಿದ್ದಾರೆ. ಯಾಕೆಂದರೆ ಇವರಿಗೆ ಈಗ ಫಾರಿನ್ ಹುಡುಗನ ಜೊತೆ ಈಗ ಟೆಕ್ಕಿ ಜೊತೆ ಮದುವೆ ಕೂಡ ಫಿಕ್ಸ್ ಆಗಿದೆ ಅಂತ ಹೇಳಲಾಗಿದೆ. ಇನ್ನು ಫಾರಿನ್ಗೆ ಹೋಗಿ ಬಹುತೇಕ ಅವರು ಸೆಟಲ್.